ನಮಸ್ಕಾರ ಸ್ನೇಹಿತರೆ, SN ನ್ಯೂಸ್ಗೆ ಸ್ವಾಗತ. ಬಸ್ ನಿರ್ವಾಹಕರ ಮೇಲೆ ಪೋಕ್ಸೋ ಪ್ರಕರಣ ಖಂಡಿಸಿ ಮಾರೀಹಾಳ ಪೊಲೀಸ್ ಠಾಣೆ ವಿರುದ್ಧ ಕರವೇ ಪ್ರತಿಭಟನೆ. ಬೆಳಗಾವಿಯ ಬಸ್ ನಿರ್ವಾಹಕರ ಮೇಲೆ ಹಲ್ಲೆ ಹಾಗೂ ಪ್ರಕರಣ ದಾಖಲಿಸಿರುವುದನ್ನು ಖಂಡಿಸಿ ಎಲ್ಲ ಕನ್ನಡ ಸಂಘಟನೆಗಳ ವತಿಯಿಂದ ಬೆಳಗಾವಿ ತಾಲೂಕಿನ ಪಂತಬಾಳೆಕುಂದ್ರಿಯಲ್ಲಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಪಂತಬಾಳೆಕುಂದ್ರಿಯಿಂದ ಬಾಳೆಕುಂದ್ರಿ ಕೆಎಚ್ ಮುತ್ತಿಗೆ ಹಾಕಲು ಬಂದ ಕಾರ್ವೆ ಕಾರ್ಯಕರ್ತರು ಅಮಾನವೀಯ ಬಸ್ ನಿರ್ವಾಹಕರ ಮೇಲೆ ದಾಖಲಾಗಿರುವ ಪೋಕ್ಸೋ ಪ್ರಕರಣ ಹಿಂಪಡೆಯಬೇಕು ಎಂದು ಧರಣಿ ನಡೆಸಲಾಯಿತು. ಈ ವೇಳೆ ಅಧಿಕಾರಿಗಳು ಮತ್ತು ಕಾರ್ವೆ ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ ನಡೆಯಲಾಯಿತು. ಹಲ್ಲೆಗೊಳಗಾದ ಅಮಾನವೀಯ ಬಸ್ ನಿರ್ವಾಹಕರು ಜಿಲ್ಲಾ ಆಸ್ಪತ್ರೆಯಲ್ಲಿ ದಾಖಲಿರುವಾಗಲೇ ನಿನ್ನೆ ತಡರಾತ್ರಿಯ ವೇಳೆಗೆ ಮಾರೀಹಾಳ ಪೊಲೀಸ್ ಠಾಣೆಯಲ್ಲಿ ನಿರ್ವಾಹಕರ ವಿರುದ್ಧ ಪೋಕ್ಸೋ ಪ್ರಕರಣ ದಾಖಲೆ ಮಾಡಿರುವ ಪೊಲೀಸರು, ಇದನ್ನು ವಿರೋಧಿಸಿ ಕಾರ್ವೆ ಕಾರ್ಯಕರ್ತರು ಧಿಕ್ಕಾರ ಕೂಗುತ್ತಾ ಕಾರ್ವೆ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಈ ಪ್ರಕರಣದ ದಿಕ್ಕನ್ನು ಬದಲಿಸುವ ನಿಟ್ಟಿನಲ್ಲಿ ನಿರ್ವಾಹಕರ ಮೇಲೆ ಸುಳ್ಳು ಪೋಕ್ಸೋ ಪ್ರಕರಣ ದಾಖಲೆ ಮಾಡಿರುತ್ತಾರೆ ಎಂದು ದೂರಿದ್ದರೂ ಈ ರೀತಿ ಪೊಲೀಸ್ ಇಲಾಖೆ ಮಾಡಿರುವುದನ್ನು ಖಂಡನೀಯ. ತಕ್ಷಣ ಪೊಲೀಸರು ಪೋಕ್ಸೋ ಪ್ರಕರಣವನ್ನು ಹಿಂಪಡೆಯಬೇಕು, ಇಲ್ಲದಿದ್ದರೆ ಕಾರ್ವೆ ಉಗ್ರ ಹೋರಾಟಕ್ಕೆ ಕರೆ ನೀಡಲಿದೆ ಎಂದು ಎಚ್ಚರಿಕೆ ನೀಡಿದರು. ಈ ವೇಳೆ ಪ್ರತಿಭಟನೆ ಮಾಡುತ್ತಿರುವ ಕಾರ್ವೆ ಕಾರ್ಯಕರ್ತರನ್ನು ಪೊಲೀಸರು ವಶಕ್ಕೆ ಪಡೆದುಕೊಂಡರು, ನಂತರ ಬಿಡುಗಡೆಗೊಳಿಸಿದರು.
ನಾಯಿಗಳಿಗೆ, ಕಂಡಕ್ಟರ್ ಮ್ಯಾಗ ಹಲ್ಲೆ ಮಾಡಿದ ನಾಯಿಗಳಿಗೆ.
ಲೇಡೀಸ್ ಕೆಲಸ ಮಾಡಿದ ನಾವ್ ಯಾಕೆ ಬಿಡ್ಬೇಕಾಕಿನ?
ಏ ಸಂಗೀತ, ಹೆಂಗ್ ಮುಗಿಸ್ತಾರ ಅದನ್ನ ಹೇಳ್ರಿ.
ಮುಗ್ಸೋದಿಲ್ರಿ ಅವ.
ಎಷ್ಟು ಮಂದಿ ಅರೆಸ್ಟ್ ಮಾಡ್ಯಾರಿ?
ಬಡ್ದು ಅಡ್ಮಿಟ್ ಅದ ನಾವು ನೋಡೋರ ಅವ್ನ ಹೆಂಡತಿ.
ನಮಗ್ ಸುದ್ದಿ ಬಂದಿದ್ದು ಕಂಡ ಬಡ್ದಂತವ್ರನ್ನ ಅನ್ಸಾವ್ರ ನೀವು. ಮತ್ತೆ ಅವನ ಮೇಲೆ ಕೇಸ್ ಹಾಕೈತೆ ಅದು. ಬಹಿರಂಗ ಸಭೆ ಒಳಗ ಬಟ್ ಪಾಸ್ ಕೇಳುವ ಕರ್ತವ್ಯ ನಿರತ ಅಧಿಕಾರಿಗೆ ಬೋಸ್ಕೋಗ್ ಹಾಕ್ತಾರಂತಂದ್ರೆ ಹೆಂಗ?
ಹಾ,
ಸರ್, ಇವತ್ತು ಅವನ್ ಮ್ಯಾಗ ಮಾಡ್ಯಾರ, ನಾಳೆ ನಿಮ್ ಮ್ಯಾಗೂ ಮಾಡ್ರಿ ಏನ್ ಮಾಡ್ತೀರಿ?
ಅವ್ರ ಕೇಸ್ ಹೆಂಗ್ ತಗೊಂಡ್ರ ಅಂತ ಕೇಳದೇವ್ ನಾವು.
ಈಗ ಇವತ್ತ ಅವ್ರ ಮ್ಯಾಗು ಮಾಡ್ರ, ನಾಳೆ ನಿಮ್ ಮ್ಯಾಗು ಮಾಡುದು.
ನೀವು ಇಲ್ಲ ಇಲ್ಲ ಆ
ನಿಮ್ ಮ್ಯಾಗೂ ಮಾಡ್ತಾರ, ನಾಳೆ ಎಲ್ಲಾರ್ದು
ನಾನು ಹಲ್ಲೆ ಯಾವ್ದ್ರಿ ಇದ?
ಹೇಳ್ಬೇಕಂತ
ಏನ್ ಗ್ಯಾರಂಟಿ?
ಮರಾಠಿ ಮಂದಿ ಯಾವ ಇದಕ್ಕ ಬಂದಾರಂತ ಮಠಕ್ಕ ಕೇಳೋರ್ ಯಾರ್ದಾರ ಅದನ್ನ?
ಪೊಲೀಸರ್ ಬಂದ
ಹುಡುಗಿ ಕಾಕ ಫೋನ್ ಹಚ್ಚಿ ಅಂತ ಏನಾತನ್ರಿ, ಅವ ಏನೋ ಒಂದು ಶಬ್ದ ಮಾತಾಡಂತ ಎಲ್ಲಾರು ಕೂಡಿ ಊರ ಮಂದಿ ಬಿಟ್ಟು ಕನ್ನಡ ಮರಾಠಿ ಜಗಳ ಅಲ್ಲ ಅಂತಂತೆ ಇದನ್ನ ಕಂಪ್ಲೇಂಟ್ ತಂದಾರ.
ಯಾವ್ದು ಆ ಕನ್ನಡ ಮರಾಠಿ ಜಗಳ ಅಲ್ಲ, ಒಬ್ಬ ಕಂಡಕ್ಟರ್ ಬರ್ತಾರಲ್ಲ ಅವ್ರ
ಹಾ, ಕಂಡಕ್ಟರ್ನ ಯಾಕೆ
ಅದ
ಕಂಡಕ್ಟರ್ ಬರ್ತಾರಲ್ಲ
ಬಡದ್ರು?
ಕಂಡಕ್ಟರ್ ಯಾಕೆ ಬಡ್ದಾರ?
ಅವ್ರು ಕಂಪ್ಲೇಂಟ್ ಕೊಡ್ಬೇಕಾಗಿತ್ತ, ಹಂಗ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು, ಬಡದ್ರು ಯಾಕ ಅವ್ರು?
ಅಲ್ಲಿ.
ಅವ್ರು ಯಾಕೆ ಬಡದ್ರು ಹೇಳ್ರಿ.
ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ, ನ್ಯಾಯ ಸಿಕ್ಕಿದ್ರೆ ಸಾರ್ಗೆ.
ಬೇಕೇ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು. ನ್ಯಾಯ ಸಿಕ್ಕರೆ ಶಾಂತಿ, ನ್ಯಾಯ ಸಿಕ್ಕರೆ ಶಾಂತಿ. ಬೇಕೇ ಬೇಕು,
ಹಲ್ಲೆ ಮಾಡಿದ ನಾಯಿಗಳಿಗೆ, ಅಮಾಯಕ ಕಂಡಕ್ಟರ್ ಮ್ಯಾಗ ಹಲ್ಲೆ ಮಾಡಿದ ನಾಯಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಾಯಿಗಳಿಗೆ, ಅಮಾಯಕ ಕಂಡಕ್ಟರ್ ಮ್ಯಾಗ ಹಲ್ಲೆ ಮಾಡಿದ ನಾಯಿಗಳಿಗೆ,
ಏನ್ ಅರೆಸ್ಟ್ ಮಾಡ್ಬೇಕು.
ಕಂಡಕ್ಟರ್ ಮ್ಯಾಗ ಹಲ್ಲೆ ಮಾಡಿದ ನಾಯಿಗಳಿಗೆ, ಮರಾಠಿ ನಾಯಿಗಳಿಗೆ,
ಅವಾಗ ನಾವ್ ಹೇಳೋರು ಇಲ್ಲಿಂದ. ಧಿಕ್ಕಾರ, ಧಿಕ್ಕಾರ.
ಅಮಾಯಕ ಕಂಡಕ್ಟರ್ ಹಲ್ಲೆ ಮಾಡಿದ ನಾಯಿಗಳಿಗೆ.
ಸರ್, ನೀವು ಅವನ ಮೇಲೆ ಹಲ್ಲೆ ಹಾಕಿ ಅವನ ಮೇಲೆ ಕೇಸ್ ಮಾಡೋದು ನಾವಂತೂ ಇದನ್ನ ಸಹಿಸ್ಕೊಳ್ಳೋದಿಲ್ಲ.
ಕೇಳ್ರಿ, ಅಲ್ಲ ರೆಡಿ ಇದೆ, ಕೇಳ್ರಿ ಅವ್ರಿಗೆ. ಮೋಜೋ ಫೈ ಆನ್ ಆಗಿದೆ.
ಒಬ್ರು ಗಪ್ರಿ ಮಾತಾಡ ಮತ್ತ ಒಬ್ರು ಮಾತಾಡ.
ಸರ್, ಅಲ್ಲಿ ಮೊನ್ನೆ ಅಭಯ್ ಪಾಟೀಲ್ ಮೇಲೆ ಕೇಸ್ ಕೊಟ್ಟಾಗೂ ಹಂಗಾಯ್ತು ನಮಗ್, ಸಂಭಾಜಿ ಪಾಟೀಲ್ ಮೇಲೆ ಕೊಟ್ಟಾಗೂ ಹಂಗಾಯ್ತು. ಅವ್ನ್ ಜೈ ಮಹಾರಾಷ್ಟ್ರ ಅಂತ ಹೋದ್ರೆ ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ಬರುದಿಲ್ಲ ಅಂತ ಹೇಳ್ತಾರಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಲಿಖಿತವಾಗಿ ಕೊಡ್ತೈತಿ. ಇನ್ ನಾಚಿಕೆಗೇಡಿನ ಸಂಗತಿ ಬೆಳಗಾವಿ ಕಮಿಷನರೇಟ್ಗೆ. ಯಾವ್ದು ಏನ್ ಹೇಳಕತ್ತೈತಿ ಇಲ್ಲಿ ಪೊಲೀಸರದು?
ಸರ್, ಮೋಜೋ ಫೈ ಬರ್ತಾ ಇದೆ ನೋಡಿ,
ಒಬ್ರು ಅಲ್ಲಿ ಇದನ್ ಮಾಡ್ಕ್ಯಾರೆ, ಒಬ್ಬನ ಕನ್ನಡಿಗರ ಮೇಲೆ ಹಲ್ಲೆ ಆಕೈತಿ, ಅದನ್ನ ಬಿಡ್ತಾರಂತಂದ್ರ.
ಬರ್ತಾ ಇದೆ ನೋಡಿ.
ಅಂತ ಕೇಸ್ಗಳು ಅದನ್ನ ಸರಿ ಅಲ್ರಿ. ಯಾಕಂದ್ರ ಒಬ್ಬ ಸಾಮಾಜಿಕವಾಗಿ ಬಸ್ ಚಾಲಕರಾಗಿ ಒಂದು ಕಂಡಕ್ಟರ್ ಆಗಿ ನೂರಾರು ಜನನ್ನ ಕಾಪಾಡುವಂತ ಕೆಲಸ ಮಾಡೋರ್ನ ಅಂತಾರ ಮೇಲೆ ಹಲ್ಲೆ ಮಾಡಿ ಬಡ್ದು ಮತ್ತು ಮರಾಠಿಯನ್ನು ಕಲ್ಕೋಬೇಕಂತ ಅವ್ರನ್ನ ದಬ್ಬಾಳಿಕೆಯನ್ನು ಮಾಡ್ತಾರಲ್ಲ ಸರ, ಇದನ್ನು ಮೊದಲನೇದಾಗಿ ತಪ್ಪು.
ಅಣ್ಣ ಇತ್ತು.
ನಾವು ಸಾಕಷ್ಟು ಬಾರಿ ಕಂಪ್ಲೇಂಟ್ಗಳು ಕೊಟ್ಟು ಸಾಕಾಗೈತ್ರಿ ಸರ್. ಈಗ ಅದನ್ನ ಪೋಕ್ಸೋ ಕೇಸ್ ಅಂದು ಹಿಂಪಡಿಸ್ಬೇಕು. ಆಮೇಲೆ ಅವ್ನೇನ್ 20 ಜನ ಇದನ್ನಾಗತ್ತಲ್ಲ, 20 ಜನ ಮಾತ್ರ ಅರೆಸ್ಟ್ ಮಾಡ್ಬೇಕು.
ಹಲೋ.
ಈಗ ಮಾಡ್ಲೇಬೇಕು, ಮಾಡೋ ಹೇಳಂಗಿಲ್ಲ ನಾವ, ಹೇಳಂಗಿಲ್ಲ ನಾವ್ ಎಲ್ಲಾರಲ್ಲಿ ನಮ್ಮದು
ಇಲಾಖೆಯವರು ಒಂದು 20 ಜನನ್ನು ಅರೆಸ್ಟ್ ಮಾಡ್ತೇವೆ ಅಂತ ಹೇಳಿ ಒಂದು 3 ಜನಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಮತ್ತು ಹಲ್ಲೆ ಆದಂತ ಒಂದು ಘಟನೆಗೆ ಆ ಪಾಪ ಕಂಡಕ್ಟರ್ ಹಾಸ್ಪಿಟಲ್ ಅಲ್ಲಿ ಬಿದ್ದಿದ್ದಾನೆ. ಕಿತಾಪತಿ ಬರೆದು ಅವನ್ನೇ ಸಾಕಷ್ಟು ಬರೆದು ಕ್ಯಾಟೆ ಮರಾಠಿ ಮಾತಾಡಂತ ಈ ರೀತಿ ದಬ್ಬಾಳಿಕೆಯನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವು ಇವತ್ತು ಪ್ರತಿಭಟನೆಯನ್ನು ನಡೆಸ್ತಿದ್ದೇವೆ. ಅಂದ್ರೆ ಇದು ಬಾಗಲಕೋಟೆ ಹೆದ್ದಾರಿಯನ್ನು ಬಂದ್ ಮಾಡಿ ನಾವು ಪ್ರತಿಭಟನೆಯನ್ನು ನಡೆಸ್ತಾ ಇದೀವಿ. ಈಗಿನ ಒಂದು ತಾಸಿನಲ್ಲಿ 20 ಜನ ಎಲ್ಲಾರನ್ನು ಅರೆಸ್ಟ್ ಮಾಡಬೇಕು. ಆ ಕಂಡಕ್ಟರ್ ಮೇಲೆ ಮತ್ತು.
ಪೋಕ್ಸೋಕನ್ನು ಕೇಸುಗಳು ಹಾಕಿದ್ದಾರೆ. ಯಾವ ರೀತಿಯನ್ನು ಕೆಲಸ ಮಾಡ್ತಾ ಇದ್ದಾರೆ ಇವರು? ಪೊಲೀಸ್ ಇಲಾಖೆಯವರಾಗಿರುವಂತಹ ಮತ್ತು ಬಡಿಸ್ಕೊಂಡವನ ಮೇಲೆ ಹಲ್ಲೆ ಆದವನ ಮೇಲೆ ಉಲ್ಟಾ ಅವನ ಮೇಲೆ ಕೇಸ್ ಹಾಕಿ ಮತ್ತು ಅವನಿಗೂ ಕೇಸ್ ಹಾಕೊಂಡು ಹೊರಗಡೆ ಕಳಿಸ್ಕೊಡ್ತಾ ಇದಾರಲ್ಲ. ದಯವಿಟ್ಟು ಸರ್ಕಾರ ಇದನ್ನು ಗಮನಕ್ಕೆ ತರಬೇಕು. ಇಲ್ಲೇ ಇದ್ದಂತ ಪೊಲೀಸ್ ಇಲಾಖೆಯವರಿಗೆ ಮೊದಲನೇದಾಗಿ ತಾಕೀತು ಮಾಡಬೇಕು. ಯಾಕಂದ್ರೆ ಅದು ಆದಂತ ಹಲ್ಲೆದಾರನ್ನ ಬಿಟ್ಟು ಉಲ್ಟಾ ಅವ್ರ ಮೇಲೆ ಕೇಸ್ ಹಾಕುವಂತ ಕೆಲಸ ಮಾಡ್ತಾ ಇದಾರಲ್ಲ, ಇದನ್ನ ಮೊದಲನೇದಾಗಿ ಕಾನೂನು ಕ್ರಮವನ್ನು ತಗೊಂಡು ಕೆಲಸ ಮಾಡೋದು ಬಿಟ್ಟು ಇದನ್ನ ಮಾಡೋದು ಮೊದಲನೇದ ತಪ್ಪು. ಇದನ್ನ ಪೋಕ್ಸೋಕ್ಕೆ ಕೇಸ್ ಹಾಕಿದಾರಲ್ಲ, ಇನ್ನು ಹಿಂಪಡಿಸ್ಬೇಕು. ಈ ಹೋರಾಟವನ್ನು ನಾವು ತಡೆಯೋದಿಲ್ಲ ಅಂತೇಳಿ MES ಗುಂಡಾಗಳಿಗೆ ಮೊದಲನೇದಾಗಿ 20 ಜನನ್ನು ಒಳಗಾಕಿ ಬಂಧಿಸುವಂತ ಕೆಲಸ ಮಾಡ್ಬೇಕಂತ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದಿಂದ ಮತ್ತು ಇದು ಕಿತ್ತೂರು ಕರ್ನಾಟಕ ಸೇನೆ ಕೂಡ ಇವತ್ತು ಉಗ್ರವಾಗಿ ಹೋರಾಟವನ್ನು ನಡೆಸಿದ್ದೇವೆ.
ತೋಡ್ರಿ ನಾನು.
ಬೆಳಗಾವಿ ತಾಲೂಕಿನ ಒಂದು ಬಾಳೆಕುಂದ್ರಿ ಗ್ರಾಮದಲ್ಲಿ ಕನ್ನಡಿಗ ಕಂಡಕ್ಟರ್ ಮೇಲೆ ಒಂದು ಪಾಸ್ ವಿಚಾರಕ್ಕೆ ಹುಡುಗಿ ಪಾಸ್ ಆಧಾರ್ ಕಾರ್ಡ್ ತೋರಿಸಿದ್ರೆ ಅವಳಿಗೆ ಫ್ರೀ, ಹುಡುಗನು ಕೂಡ ನಿಂದೇನ ಆಧಾರ್ ಕಾರ್ಡ್ ತೋರಿಸಿಯಪ್ಪ ನೀನ್ ಟಿಕೆಟ್ ತಕೋ ಅಂತ ಹೇಳಿದಕ್ಕೆ ಅವನಿಗೆ ಕನ್ನಡದ ಯಾಕೆ ಮಾತಾಡ್ತಿ, ಮರಾಠಿಯಲ್ಲಿ ಮಾತಾಡಂತ ಹೇಳಿ ಮತ್ತು ಅಲ್ಲಿಂದ ಅವ್ರಿಗೆ ಫೋನ್ ಮಾಡಿ ಬಾಳೆಕುಂದ್ರಿ ಒಂದು ಗ್ಯಾಂಗ್ ನ ಕಟ್ಕೊಂಡು ಬಾಳೆಕುಂದ್ರಿ ಬಸ್ ಸ್ಟ್ಯಾಂಡ್ಗೆ ಬಂದು ಆ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿ ಮರಾಠಿ ಮಾತಾಡ್ತಾ ಇದ್ದೀಯ, ಇದು ಕನ್ನಡ ಮಾತಾಡ್ತಾ ಇದ್ದೀಯ, ಮರಾಠಿಯಲ್ಲಿ ಮಾತಾಡಂತೇಳಿ ದೌರ್ಜನ್ಯ ಮಾಡಿದಾರಲ್ಲ, ಆ MES ಪುಂಡರಿಗೆ ನಾವು ಈ ಮೂಲಕ ವಾರ್ನಿಂಗ್ ಮಾಡ್ತೀವಿ. ನೀವೇನಾದ್ರೂ ದಮ್ ಇತ್ತಂದ್ರೆ ಬರ್ರಿ ನೋಡೋಣ, ಎಷ್ಟು ಮಂದಿಗೆ ಮರಾಠಿ ಮಾತಾಡ್ತೀರಿ ನೋಡ್ತೀವಿ. ನಿಮ್ಗೆ ಏನಾದ್ರೂ ಭಾಷೆ ಇದ್ರೆ ನಿಮ್ ಭಾಷೆ ಮೇಲೆ ಅಭಿಮಾನ ಇದ್ರೆ ನಿಮ್ ಮನ್ಯಾಗ ಇಟ್ಕೋರಿ, ಅದನ್ನ ತಂದು ರೋಡ್ ಮೇಲೆ ತರಕ್ ಹೋಗ್ಬೇಡ್ರಿ. ಕರ್ನಾಟಕದಲ್ಲಿ ರಾಜ್ಯ ಭಾಷೆ, ಆಡಳಿತ ಭಾಷೆ ಕನ್ನಡ, ಕನ್ನಡ ಮಾತಾಡಕ್ ಕಲೀರಿ. ನಿಮ್ಗೆ ಅಟ್ಟ ತಾಕತ್ತಂದ್ರೆ ನಿಮ್ಮ ಮನ್ಯಾಗಿಂದ ಎಲ್ಲ ration card, election card, caste certificate, ಸಾಲ ಸರ್ಟಿಫಿಕೇಟ್ ಎಲ್ಲ ತೆಗೆದು ಹೋಗಿರಿ. ನಿಮ್ಗೆ ದಮ್ ಇತ್ತಂತಂದ್ರ ಅದನ್ನ ಬಿಟ್ಕೊಂಡು ಒಬ್ಬ ಕರ್ತವ್ಯ ನಿರತವಾದಂತ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡ್ತಿರಲ್ಲ, ಇದನ್ನ ನಾವು ಖಂಡಿಸ್ತೀವಿ. ಅದಕ್ಕಾಗಿ ಇವತ್ತೇನು ಪೊಲೀಸರು ಅವ್ರ ಮೇಲೆ, ಆ ಕಂಡಕ್ಟರ್ ಮೇಲೆ ಕೇಸ್ ಹಾಕುವಂತ ಒಂದು ಕ್ರಮ ಆಗೈತಲ್ಲ, ಇದನ್ನು ನಾವು ಖಂಡಿಸ್ತೀವಿ. ಯಾವ ಕಂಡಕ್ಟರ್ ಕರ್ತವ್ಯ ನಿರತ ಮೇಲೆ ಕಂಡಕ್ಟರ್ ಮೇಲೆ, ಅದು ಬಹಿರಂಗವಾಗಿ ಬಸ್ ನಲ್ಲಿ ಇದ್ದಂತ ಕಂಡಕ್ಟರ್ ಮೇಲೆ ಪೋಸ್ಟ್
ನೀವು ಪೋಕಸ್ ಕೇಸ್ ಹಿಂದ್ ತಗೋಬೇಕು. ಈಗಿನ ದಿನ ಅದನ್ನ ಈಗಿನ ದಿನ ಪೋಕಸ್ ಕೇಸ್ ಹಿಂದ್ ತಗೋಬೇಕು.
ಬರ್ರಿ
ನೀವು
ಬರ್ರಿ ಬರ್ರಿ, ಬರ್ರಿ ಬರ್ರಿ ಬರ್ರಿ.
ಏ ಹಿಂದ್ ಸರಿ ಕೈಗೆ ಹಚ್ಕೊಂಡ್ರಿ. ಏ ಹೇಳಪ್ಪ ಹೇಳಲಿ. ಏ ಕೈಗೆ ಹಚ್ಕೊಂಡ್ರಿ ಸರಿ.
ಬರ್ರಿ ಬರ್ರಿ, ಕರ್ಕೊಳ್ಳಿ ಕರ್ಕೊಳ್ಳಿ.
ಅಲ್ಲಿ ಮುಂದೆ ಹೆಣ್ಮಕ್ಳು
ಏ ಬಾಯ್ ಬಾಯ್.
ಯಾರು ಕೇಳಾಕ್ತಾರಿಲ್ಲ ಅಲ್ಲಿ.
ಏ ನಡ್ರಿ ಎಲ್ಲಾರು.